ಎಲ್ಲರಿಗೂ ನಮಸ್ಕಾರ, DDTVಯ ಮತ್ತೊಂದು ವಿಡಿಯೋಗೆ ಸ್ವಾಗತ. 2024 IPL ಮುಗೀತು. IPL ಮುಗಿದ ಮೇಲೆ ನೆಕ್ಸ್ಟ್ ಏನು? T20 world cup. ಈ world cup ಅಲ್ಲಿ virat kohli ಆಡ್ತಾರ? T20 world cup ಆದ್ಮೇಲೆ ರಾಹುಲ್ ದ್ರಾವಿಡ್ ಅವರು ಕೋಚ್ ಹುದ್ದೆಯಿಂದ ಹೊರಗಡೆ ಉಳಿತಾರೆ. ಅದಾದ್ಮೇಲೆ ಕೋಚ್ ಆಗೋದು ಯಾರು? ಗೌತಮ್ ಗಂಭೀರ್ ಕೋಚ್ ಆಗ್ತಾರ? ಕೋಚ್ ಆದ್ಮೇಲೆ ರೋಹಿತ್ ಶರ್ಮಾ ಮತ್ತು virat kohli ಅವರು ಟೀಮ್ ಇಂದ ಹೊರಗಡೆ ಹೋಗ್ತಾರ? ಇಂಥ ಹಲವಾರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಗೌತಮ್ ಗಂಭೀರ್ ಕೋಚ್ ಆಗ್ತಾ ಇದ್ದಾರೆ, ಅದಾದ್ಮೇಲೆ ಕೊಹ್ಲಿ ಆಡಲ್ಲ, ರೋಹಿತ್ ಶರ್ಮಾ ಆಡಲ್ಲ, T20 world cup ಅಲ್ಲಿ ಕೊಹ್ಲಿನೇ ಆಡಲ್ಲ. BCCIಗೆ ಮತ್ತು virat kohli ಅವರಿಗೆ ಫೈಟ್ ಆಗ್ತಾ ಇದೆ. ಆದ ಕಾರಣಕ್ಕೆ virat kohli ಅವರನ್ನ ಟೀಮಿಂದ ಹೊರಗಡೆ ಇಕ್ತಾ ಇದ್ದಾರೆ. ಇಂಥ ನ್ಯೂಸ್ ಎಲ್ಲ ಬರ್ತಾ ಇದೆ. ಮತ್ತೆ ಇದರಲ್ಲಿ ಸತ್ಯ ಅಸತ್ಯಗಳೆಷ್ಟಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ virat kohli ಅಂತಹ ಶ್ರೇಷ್ಠ ಆಟಗಾರನನ್ನು T20 world cup ಇಂದ ಹೊರಗಿಟ್ರೆ ಕೇವಲ ಭಾರತ ಮಾತ್ರ ಲಾಸ್ ಆಗಲ್ಲ ಗುರು, ಇಡೀ ವರ್ಲ್ಡನೇ ಒಂಥರ ಲಾಸ್ ಆಗುತ್ತೆ. ಯಾಕಂದ್ರೆ world cup ಅಲ್ಲಿ ಇಂಥ ಇಮೇಜ್ ಇರೋ ಆಟಗಾರ, ಇಂಥ ಶ್ರೇಷ್ಠ ಆಟಗಾರ ಆಡ್ಲಿಲ್ಲ ಅಂದ್ರೆ ಕೆಲವು ಪ್ರೇಕ್ಷಕರು ಟೀಮ್ ನೋಡಕ್ಕೆ, ಮ್ಯಾಚ್ ನೋಡಕ್ಕೆ ಬರದೇ ಇಲ್ಲ. ಕೇವಲ ಭಾರತೀಯರಲ್ಲ ಗುರು, ಪ್ರಪಂಚದಲ್ಲಿ ಅಥ್ಲೆಟಿಕ್ಸ್ ಅಲ್ಲಿ ಇಷ್ಟಪಡೋರು, ಸ್ಪೋರ್ಟ್ಸ್ ಅಲ್ಲಿ ಇಷ್ಟಪಡೋರು ಯಾರಾದ್ರೂ ಇರ್ತಾರೋ ಅವರು ಕೂಡ ಮ್ಯಾಚ್ ನೋಡಕ್ ಬರಲ್ಲ ಇಂಡಿಯಾ ಮ್ಯಾಚ್ ಇದ್ದಾಗ. ಆ ರೀತಿ ಕ್ರೇಜ್ ಇದೆ Virat Kohliಗೆ. ಇಡೀ ಟೀಮ್ ಇಂಡಿಯಾದಲ್ಲಿ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಯಾರಿಗಾದ್ರೂ ಒಂದು ಇಮೇಜ್ ಇದೆ, ಒಂದು ಕ್ರೇಜ್ ಇದೆ, ಒಂದು ಇದಿದೆ ಅಂದ್ರೆ ಅದು ಕೇವಲ Virat Kohliಗೆ ಮಾತ್ರ. ಅಂತ ಟೈಮಲ್ಲಿ virat kohli ಅವ್ರನ್ನ ಟೀಮಿಂದ ಹೊರಗಿಟ್ರೆ ನಾವು ಭಾರತ ಕ್ರಿಕೆಟ್ ಸಮಸ್ಯೆಗೆ ಉಗಿತಾರೆ ಅಂದ್ರೆ ಹಾಗೀಗಲ್ಲ, ಸಖತ್ತಾಗಿ ಉಗಿತಾರೆ. ಬಟ್ ಆ ಕಾರಣಕ್ಕೆ virat kohli ಅವ್ರನ್ನ ಯಾವುದೇ ಕಾರಣಕ್ಕೆ ಟೀಮಿಂದ ಹೊರಗಡೆ ತೆಗೆಯೋ ಚಾನ್ಸಸ್ ಇಲ್ಲ. ಅದು ಕೂಡ ಟೀಮ್ T20 world cup ಅಲ್ಲಿ ಆಡೇ ಆಡ್ತಂತ ಎಲ್ಲರಿಗೂ ಗೊತ್ತಿರೋ ವಿಷಯ. ಯಾವುದೇ ರೂಮರ್ ನಂಬಕ್ ಹೋಗ್ಬೇಡಿ. ಇನ್ನು ವಿಶೇಷವಾಗಿ ಏನಂದ್ರೆ virat kohli ಅವರು ಲೇಟ್ ಆಗಿ ಹೋಗಿದ್ರೆ ಟೀಮ್ ಇಂಡಿಯಾ ಜೊತೆ ಸೇರ್ಕೊಂಡಿಲ್ಲ ಅಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಬಟ್ ಲೇಟ್ ಆಗಿ ಹೋದ್ರೆ ನಾವು ಜೊತೆ ಮಿಂಗಿಲ್ ಆಗ್ತಾರೆ, ಸೇರ್ತಾರೆ, ಆಮೇಲೆ ಮ್ಯಾಚ್ ಕೂಡ ಆಡ್ತಾರೆ. ಇನ್ನ ಎರಡನೇದು ಬಂದ್ಬಿಟ್ಟು Gautam Gambhir already head coach ಆಗಿ ಸೆಲೆಕ್ಟ್ ಆಗಿದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಎಲ್ಲೂ ಅಫಿಷಿಯಲ್ ಆಗಿ ಎಲ್ಲೂ ಕನ್ಫರ್ಮ್ ಮಾಡಿಲ್ಲ, ಇದು ಕೇವಲ ವದಂತಿಗಳ ಮಾತ್ರ ಬರ್ತಾ ಇದೆ. BCCI ಆಗಲಿ ಇಲ್ಲ ಗೌತಮ್ ಗಂಭೀರ್ ಆಗಲಿ ನಾನು ಕೋಚ್ ಹುದ್ದೆಗೆ ಸೆಲೆಕ್ಟ್ ಆಗಿಲ್ಲ ಅಂತ ಗೌತಮ್ ಗಂಭೀರ್ ಹೇಳಿಲ್ಲ, ಇಂಥ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿ BCCIನೂ ಹೇಳಿಲ್ಲ. ಆದ ಕಾರಣಕ್ಕೆ ಇಂಥ ವದಂತಿಗಳಿಗೆ ಸ್ವಲ್ಪ ದೂರ ಇರಿ. ಇನ್ನ ಗೌತಮ್ ಗಂಭೀರ್ ಅವರು ಸೆಲೆಕ್ಟ್ ಆದ್ರೆ ರೋಹಿತ್ ಶರ್ಮಾ, virat kohli ಟೀಮಿಂದ ಹೊರಗಿರ್ತಾರ? ಖಂಡಿತವಾಗ್ಲೂ T20 world cup ಅಲ್ಲಿ ಅವರ ಆಟಿಟ್ಯೂಡ್ ಆಗಲಿ, ಅವರ ಒಂದು ಪರ್ಫಾರ್ಮೆನ್ಸ್ ಆಗಲಿ, ಅವರ ವರ್ತನೆ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅನ್ನೋದು ಯಾವುದೇ ಸಂದೇಹ ಇಲ್ಲ.
ಈ ವಿಷಯದಲ್ಲಿ virat kohli ಅವರು ಕಡಿಮೆ ಆಗೋ ಚಾನ್ಸದೇ ಇಲ್ಲ, ತಗ್ಗದೇ ಇಲ್ಲ ಅಂತ ನೋಡಿ. ಆ ರೀತಿಯಾಗಿ ಯಾವುದೇ ಕಡಿಮೆ ಆಗೋ ಚಾನ್ಸಸ್ ಅಂತೂ ಇಲ್ಲ, ಪರ್ಫಾರ್ಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಖಂಡಿತವಾಗಲೂ ಈ ಟೂರ್ನಮೆಂಟ್ ಆದ್ಮೇಲೆ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ತೆಗೆಯೋದಂತೂ ಗ್ಯಾರಂಟಿ. ಏನಕ್ಕಂದ್ರೆ ಆಲ್ರೆಡಿ ರೋಹಿತ್ ಶರ್ಮಾಗೆ ಏಜ್ ಬಾರ್ ಆಗಿದೆ, ಅದಾದ್ಮೇಲೆ ಸಲ ಹಲವಾರು ಟೈಮ್ಗಳ ಕ್ಯಾಪ್ಟನ್ ಆಗಿದ್ದಾರೆ. ಬಟ್ ಈಗ ನ್ಯೂ ಕ್ಯಾಪ್ಟನ್ ಸದ್ಯ ತುಂಬಾ ಅವಶ್ಯಕತೆ ಇದೆ, ಆ ಕಾರಣಕ್ಕೆ ಅವ್ರನ್ನ ತಗೊಳೋದಂತೂ ಗ್ಯಾರಂಟಿ. ಇನ್ನು ವಿಶೇಷವಾಗಿ ಗೌತಮ್ ಗಂಭೀರ್ ಅವರು ಕೋಚ್ ಆದ್ಮೇಲೆ ಇಬ್ಬರನ್ನ ತೆಗಿತಾರ? ಖಂಡಿತವಾಗ್ಲೂ ಇಲ್ಲ, ಇನ್ನೂ ಆಡಿಸ್ತಾರೆ. ಬಟ್ ಅವರು ಒಳ್ಳೆ ಕೋಚ್ ಆಗ್ಬೋದು ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಇನ್ನು T20 world cup ಅಲ್ಲಿ virat kohli ಆಡಲ್ಲ, BCCI ಗುದ್ದಾಟ ಆಗ್ತಾ ಇದೆ, ಜಗಳಾಟ ಆಗ್ತಾ ಇದೆ ಅಂತ ಏನೂ ಇಲ್ಲ ಗುರು. ಖಂಡಿತವಾಗ್ಲೂ T20 world cup ಅಲ್ಲಿ virat kohli ಅವರು ಓಪನರ್ ಆಗಿ ಆಡೋದು ಆಲ್ಮೋಸ್ಟ್ ಆಲ್ ಕನ್ಫರ್ಮ್ ಆಗಿದೆ. ಏನಕ್ಕಂದ್ರೆ ಜೈಸ್ವಾಲ್ ಅವ್ರನ್ನ ಟೀಮ್ ಹೊರಗಿಟ್ರೆ ಮಾತ್ರ virat kohli ಮತ್ತು ರೋಹಿತ್ ಶರ್ಮಾ ಇಬ್ರು ಓಪನರ್ ಆಗಿ ಬರ್ತಾರೆ ಮತ್ತು ಫಿನಿಶರ್ ಆಗಿ ಬೇರೆನ ತಗೋಬಹುದು. ಈ ರೀತಿಯಾಗಿ ಟೀಮ್ ಚೇಂಜಸ್ ಆಗ್ತಾ ಇದೆ. ಇನ್ನು ಯಾವುದೇ ವದಂತಿಗಳಿಗೆ ಇದು ಕೊಡ್ದಾನೆ ಕೇವಲ ಟೀಮ್ ಇಂಡಿಯಾಗೆ ಸಪೋರ್ಟ್ ಮಾಡೋಣ, ಟೀಮ್ ಇಂಡಿಯಾ ಗೆಲ್ಲಂತ ಎಲ್ಲರೂ ಭಾವಿಸೋಣ. ಏನಕ್ಕಂದ್ರೆ ಇನ್ನು RCB CSK ಅನ್ನೋದು ಬೇಡ, ಮುಗೀತು. ಆಲ್ರೆಡಿ RCB CSK ಮುಗ್ದಾಗಿದ್ದಾಯ್ತು. ಈಗ ಕೇವಲ T20 world cup ಅಲ್ಲಿ virat kohli 20 world cup ಆಡ್ತಾರೆ. ಗೌತಮ್ ಗಂಭೀರ್ನ ಸೆಲೆಕ್ಟ್ ಆಗಿಲ್ಲ, ಏನು ಕೋಚ್ ಆಗಿ ಅವ್ರು ಸೆಲೆಕ್ಟ್ ಆದ್ರೆ ಟೀಮಿಂದ ತೆಗಿತಾರ ಅದಂತೂ ಗ್ಯಾರಂಟಿ ಇಲ್ಲ. ಏನಕ್ಕಂದ್ರೆ ಅವರ ಪರ್ಫಾರ್ಮ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನಕ್ಕಂದ್ರೆ ಮುಂದೆ ಬರುವ 2025ರಲ್ಲಿ ಇದು ಬರುತ್ತೆ, 50 ಓವರ್ world cup ಬರುತ್ತೆ, T20 world cup ಬರುತ್ತೆ, ಏಷ್ಯಾ ಕಪ್ ಬರುತ್ತೆ, ಟೂರ್ನಮೆಂಟ್ ಬರುತ್ತೆ, ಇವೆಲ್ಲನೂ ಬರ್ತವೆ. ಆದ ಕಾರಣ ಈ ಟೈಮಲ್ಲಿ ಕೋಚ್ ಮುಖ್ಯ ಆಗಿರುತ್ತೆ. ಅದರಲ್ಲೂ ಇಂಡಿಯಾದವ್ರನ್ನ ಸೆಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ಆಲ್ರೆಡಿ BCCIನ ಕಾರ್ಯದರ್ಶಿ ಸೆಕ್ರೆಟರಿ ಜಯಶಾ ಅವರು ಕೂಡ ಹೇಳಿದ್ದಾರೆ. ಆದ ಕಾರಣಕ್ಕೆ ಇಂಡಿಯಾದವರ ಸೆಲೆಕ್ಟ್ ಆಗ್ತಾರೆ. ಗಂಭೀರ್ ಆದ್ರೂ ಆಗ್ಬೋದು, ಹೇಳಕ್ಕಾಗಲ್ಲ ಗುರು. ಬಟ್ ಹೇಳಿದ್ಮೇಲೆ ಈಗಲೂ ಏನಂದ್ರೆ ಫ್ಯಾನ್ಸ್ ಎಲ್ಲ ಗಂಭೀರ್ಗ virat kohli ಜಳ ಆಗ್ತಾ ಇದೆ, ಆದ ಕಾರಣ ಅವ್ರನ್ನ ತೆಗೆದ್ಬಿಡ್ತಾರೆ, ಅದ್ ಮಾಡ್ತಾರೆ, ಇನ್ನೊಂದು ಮ್ಯಾಚ್ ಇಂದ ಇದು ಮಾಡ್ಬಿಡ್ತಾರೆ ಅಂತೆಲ್ಲ ಹೇಳ್ತಾರೆ. ಬಟ್ ಯಾವುದೇ ಒಂದು ಕೋಚ್ ಆಗಲಿ ಒಂದು ಆಟಗಾರ ಚೆನ್ನಾಗಿ ಆಡ್ತಾ ಇದ್ದಾನೆ ಅಂದ್ರೆ ಅವನ್ನ ತೆಗಿಯಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಫ್ಯಾನ್ಸ್ ಕೂಡ ಸುಮ್ಮನೆ ಇರಲ್ಲ ಅಂತ ನನ್ನ ನಂಬಿಕೆ. ಮತ್ತು ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ಹಾಗೆ ಚಾನಲ್ ಯಾರು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.